ಹಾಯ್, ಇವತ್ತು 7 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಜೋಳ ಹಾಕೋಣ ಅಂದ್ಬಿಟ್ಟು ಮನೆ ಹಿಂದೆ ಜೋಳ ಹಾಕ್ತಾಯಿದ್ದೀವಿ. ಸುಮಾರು ದಿನವೇ ಆಗಿತ್ತು ಮನೆ ಹಿಂದೆ ಜೋಳ ಹಾಕ್ತಿರ್ಲಿಲ್ಲ. ನವಿಲು ಮತ್ತು ಅಳಿಲು ಎರಡೂ ಸಿಕ್ಕಾಪಟ್ಟೆ ತಿಂದ್ಬಿಡ್ತವೆ ಅಂದ್ಬಿಟ್ಟು ಮನೆ ಹಿಂದೆ ಜೋಳ ಹಾಕ್ತಿರ್ಲಿಲ್ಲ. ಇವತ್ತು ಹಾಕ್ತಾಯಿದ್ದೀವಿ, ಏನಾರ ಒಂದು ಮಾಡುವ ಅಂತ. ಮತ್ತು ಮಳೆ ಹುಯ್ದಿತ್ತು, ತ್ಯಾವ ಚೆನ್ನಾಗಿತ್ತು ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಹಾಕ್ಬಿಡೋಣ ಅಂದ್ಬಿಟ್ಟು ನಾನು ನನ್ನ ಮಕ್ಕಳು ನಮ್ಮ ಮನೆಯವರು ಗೆರೆ ಹೊಡಿತಾರೆ, ಹಾಕ್ತಾಯಿದ್ದೀವಿ ಹಿಂದ್ಗಡೆ ಮನೆ ಹಿಂದೆನೇ. ನೋಡಿ, ಇದನ್ನು ಈ ಗಿಡ ನೋಡಿ ನನಗಂತೂ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಹೂವು ಬಿಟ್ಟೈತೆ ರೋಜನ್ ಹೂವು ಇದು. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದನ್ನು ಬೇಕಾದ್ರೆ ತಲೆಗೂ ಸಿಗಿಸ್ಕೊಂಡು ಹೋಗ್ತಿದ್ದೋ ಒಂದೊಂದು, ಅದೆಲ್ಲ ನೆನಪಾಯಿತು. ಮತ್ತು ಇದು ಅಪರೂಪ ಆಗ್ಬಿಟ್ಟಿದೆ ಆಲ್ರೆಡಿ ಇದು ಹೂ ಗಿಡ, ರೋಜನ್ ಗಿಡ. ನಿಮ್ಮ ಕಡೆ ಏನು ಹೇಳ್ತಾರೆ ಹಂಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ಇಷ್ಟ ಆಯಿತು ಗಿಡ ನೋಡಿ. ನಮ್ದು ಅಲ್ಲೇ ಜೋಳದ ಪಕ್ಕದಲ್ಲೇ ಐತೆ ಒಂದು ಗಿಡ, ಸಿಕ್ಕಾಪಟ್ಟೆ ಹೋಗ್ಬಿಟ್ಟಿತ್ತು. ಹಳೆ ನೆನಪೆಲ್ಲ ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಹಾಗೆ ಜೋಳ ಎಲ್ಲ ಹಾಕಾಯಿತು, ಮಕ್ಕಳು ಸ್ಕೂಲ್ಗೆ ಹೋದರು. ಅವರೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಅಳಿಲು ಬಂದು ಬಂದು ತಿನ್ನೋದು ನೋಡಿದೆ ಆಲ್ರೆಡಿ. ಅಳಿಲು ಮತ್ತು ಒಂಥರ ಪಾರಿವಾಳ ಥರ ಇನ್ನೊಂಥರ ಪಕ್ಷಿ ಐತೆ, ಆ ಪಕ್ಷಿನೂ ಬಂದು ಎಲ್ಲ ಆಯ್ಕೊಂಡು ತಿಂತಾಯಿತ್ತು. ಆಮೇಲೆ ನೋಡುವ ಅಂದ್ಬಿಟ್ಟು ಮನೆಯಿಂದನೇ ಅಲ್ವಾ ಕಾಣಿಸ್ತದೆ ತಿನ್ನೋದೆಲ್ಲ, ಬಂದು ಬಂದು ನೋಡ್ತಾಯಿದ್ದೆ. ಆಮೇಲೆ ಒಂದು ತಲೆಗೆ ಐಡಿಯಾ ಬಂತು, ಒಂದು ಕಪ್ಪು ಬಾವುಟ ಮಾಡ್ಕೊಂಡೋಗಿ ಸಿಕ್ಸೋಣ ನೋಡೋಣ ಅದಕ್ಕೆ ಹೆದ್ರ್ಕತ್ತದ ಅಂತ. ನಾನು ಅದಕ್ಕೆ ಒಂದು ಕಪ್ಪು ಬಾವುಟ ಮಾಡಿಬಿಟ್ಟು ಸಿಕ್ಸೋಣ, ಆ ಬೇಲಿ ಮಗ್ಲಲ್ಲೇ ಜಾಸ್ತಿ ಬರ್ತಾ ಇರೋದು ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಕಪ್ಪು ಬಾವುಟನ. ತೋರಿಸ್ತೀನಿ ತಡೀರಿ. ನೋಡಿ, ಇದೇ ಕಪ್ಪು ಬಾವುಟ. ಇದನ್ನು ಮಾಡ್ಕೊಬಂದು ಇಲ್ಲೆಲ್ಲಾರ ಒಂದು ಮೆಳೆ ಮಗ್ಲಲ್ಲಿ ಸಿಕ್ಸೋಣ ಅಂದ್ಬಿಟ್ಟು ಸಿಕ್ಸ್ತಾ ಇದ್ದೀನಿ. ಮೆಳೆಯಲ್ಲೇ ಇರೋದು ಜಾಸ್ತಿ ಅಳಿಲು ಮತ್ತು ಅದೆಂಥದ್ದು ಪಕ್ಷಿ ಐತೆ ಅದು, ಅವೇ ಇರೋದು. ನೋಡೋಣ ಸಿಕ್ಸಿದ್ದೀನಿ. ಗಾಳಿ ಬರ್ತಾ ಬಂದರೆ ಸೌಂಡ್ ಮಾಡ್ತದಲ್ಲ, ಆವಾಗ ಅವೆಲ್ಲ ತಿರ್ಗಾ ಹೋಗ್ಬಿಡ್ತವೆ ಅಂದ್ಬಿಟ್ಟು ಆ ಥರ ತಂದು ಮೆಳೆ ಮಗ್ಳು ಸಿಕ್ಸಿದ್ದೀನಿ. ಇದಕ್ಕೇನು ಜಾಸ್ತಿ ಹಾಕಿಲ್ಲ, ಬರೀ 2 kg ಹಾಕಿರೋದು. ಇಲ್ಲ 2 kg ಹಿಡಿಯೋದದು ಜೋಳ. ಹೊಲ್ದ ಹತ್ರ ಎಲ್ಲ 7-8 ಹಾಕಿದ್ದೀವಿ, ಇವತ್ತು ಬರೀ 2 kg. ಇದನ್ನೇ ನೋಡ್ಕೊಳ್ಳೋಣ, ಅಳಿಲಿಂದ ಕಾಟ ತಪ್ಸೋಣ ಅಂದ್ಬಿಟ್ಟು ಬರೀ 2 kg ಹಾಕಿದ್ದೀವಿ. ಮಳೆ ಹುಯ್ದಿತ್ತು ರಾತ್ರಿ ಎಲ್ಲ, ತ್ಯಾವ ಒಳ್ಳೆ ಚೆನ್ನಾಗಿತ್ತು, ಅದಕ್ಕೆ ಹಾಕೋಕ್ಕೂ ಚೆನ್ನಾಗಿತ್ತು, ಹಾಕ್ಬಿಟ್ಟಿದ್ದೀವಿ. ಆಲ್ರೆಡಿ ತಿರ್ಗಾ ಅಲ್ಲಿ ಮಳೆ ಬರೋಂಗಾಗಿದೆ. 3 ದಿವಸದಿಂದ ಬಿಸಿಲೇ ಸರಿಯಾಗಿ ನೋಡಿಲ್ಲ, ಜಿಡಿ ಜಿಡಿ ಥರ ಹಿಡ್ಕೊಂತೈತೆ. ಈಗ ಅಲ್ಲಿ ತಿರ್ಗಾ ಸ್ಟಾರ್ಟ್ ಆಗಂಗದೆ ಜಿಡಿ. ಅಷ್ಟೊತ್ತಿಗೆ ಹಸಿಗೆಲ್ಲ ಮೇವು ಹಂಚ್ಬೇಕು.
ಕಪ್ಪು ಬಾಟು ಸಿಕ್ಸಿದ್ದೀನಿ. ಇನ್ನೊಂದು ಎಲ್ಲಾರು ಒಂದು ಸಿಕ್ಸ್ಬೇಕಾಗಿತ್ತು, ನೋಡುವ. ಹಾಗೆ ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾಯಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಅಂದರೆ ನಾನು ಜಾಸ್ತಿ ಶಾರ್ಟ್ ವೀಡಿಯೋನೇ ಮಾಡೋದು, ಲೆಂತಿ ವೀಡಿಯೋ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಂದು ಆ ನೆಟ್ಟು ಇದರಲ್ಲಿ ಲೆಂತಿ ವೀಡಿಯೋ ನಾನೊಂದು ವಾರ ಆದರೂ ಆಗಲ್ಲ. ಅದಕ್ಕೋಸ್ಕರ ಎಷ್ಟಾಯ್ತದೆ ಅಷ್ಟೇ ನಾನು ಶಾರ್ಟ್ ವೀಡಿಯೋ ಹಾಕ್ತೀನಿ, ಚಿಕ್ಕದಾಗೆ ಹಾಕ್ತೀನಿ. ಅದನ್ನೇ ನೋಡಿ, ಪೂರ್ತಿಯಾಗಿ ಎಲ್ಲ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಕಡ್ಡಿ ಕುಯ್ಬೇಕು ಹಸಿಗೆ, ಇಲ್ಲೇ ಮನೆ ಹತ್ರನೇ ಅದು ಕಡ್ಡಿ ಕುಯ್ಯೋದು. ದೂರ ಏನೆಲ್ಲ ಹೋಗ್ಬೇಕಾಗಿಲ್ಲ, ಮನೆ ಹತ್ರನೇ ಕುಯ್ಬೇಕು. ಮಳೆ ಬರೋಂಗಾಗೈತೆ ನೋಡಿ. ಇಷ್ಟು ಹಾಕಿದ್ದೀವಿ ಇವತ್ತು. ಬನ್ನಿ, ಕಡ್ಡಿ ಕುಯ್ಯೋದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ, ತೋರಿಸ್ತೀನಿ ಅದನ್ನು. ನೋಡಿ, ಕಡ್ಡಿ ಕುಯ್ತಾ ಇದ್ದೀನಿ. ಇಷ್ಟು ಕುಯ್ದಿದ್ದೀನಿ ಇವಾಗ ಸದ್ಯಕ್ಕೆ. ಇಷ್ಟು ಕುಯ್ದು ಟ್ಯಾಕ್ಟ್ರಿಗೆ ಹಾಕಿ ತೊಗೊಂಡೋದು. ನೋಡಿ, ಇಷ್ಟು ಕುಯ್ದಿದ್ದೀನಿ. ಇನ್ನು ಸ್ವಲ್ಪ ಐತೆ ಅಷ್ಟೇ ಜೋಳ ಕಡ್ಡಿ, ಆ ಕಡೆ ಮತ್ತು ಈ ಕಡೆ. ಜೋಳ ಕಡ್ಡಿ ಎಲ್ಲ ಕುಯ್ದಾಯಿತು. ಆಲ್ರೆಡಿ ಆಲೇ ಮೋಡ ಮುಚ್ಕೊಂಬಿಟ್ಟೈತೆ, ಇನ್ನೇನು ಅನಿತೈತೆ. ಅಷ್ಟೊತ್ತಿಗೆ ಜೋಳ ಕಡ್ಡಿ ಕುಯ್ಕೊಂಡು ಮನೆಗೆ ಹೋಗ್ಬೇಕು. ವೀಡಿಯೋ ಮಾಡೋಕ್ಕಾಗಲ್ಲ, ಮಳೆ ಬತ್ತೈತೆ. ಫಸ್ಟು ಜೋಳ ಕಡ್ಡಿ ತಗೊಂಡು ಮನೆಗೆ ಹಾಕ್ಬಿಡ್ತೀವಿ. ಆಮೇಲೆ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.